ಸರ್ಕಾರಗಳು, ಜನಪ್ರತಿನಿಧಿಗಳು ಕೆಲಸ ಮಾಡದೇ ಇದ್ದಾಗ ಅವರನ್ನ ಹೋರಾಟದ ಮೂಲಕ ಬಡಿದೆಬ್ಬಿಸ್ತಾ ಇದ್ದಂತಹ Nityananda Olakadu ಸರ್ಕಾರ ಒಂದು ಕೆಲಸ ಮಾಡಿದ ಮೇಲೆ ಅದಕ್ಕೆ ಬೆನ್ನು ತಟ್ಟುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. ನಮ್ಮ ಜೊತೆ ಪಬ್ಲಿಕ್ ಹೀರೋ Nityananda Olakadu ಇದ್ದಾರೆ. ಸರ್, ನೀವು ಪ್ರತಿಭಟನೆಗಳನ್ನು ಮಾಡ್ತೀರಿ, ಕಿವಿ ಹಿಂಡ್ತೀರಿ, ಅದರೊಟ್ಟಿಗೆ ಇದೊಂದು ಡಿಫ್ರೆಂಟ್ ಕೆಲಸ ಅಂತೇಳಿ. ಆ ಬ್ರಿಡ್ಜ್ 8 ವರ್ಷದಿಂದ ಆಗಿರಲಿಲ್ಲ, ಆದರೆ ನೀವು ಈಗ ಸಿಹಿ ತಿಂಡಿಯನ್ನು ಸುಮಾರು 4,500 ಜಿಲೇಬಿಯನ್ನು ವಿತರಿಸಿದ್ರಿ. ಯಾವ ಕಾರಣಕ್ಕೆ ಮತ್ತು ಆ ಹೋರಾಟ ಹೇಗಿತ್ತು ಅಂತ?
ಇವಾಗ ಈ ಬ್ರಿಡ್ಜ್ ಶುರುವಾಗಿ 8 ವರ್ಷ ಆಯಿತು. ಆ 8 ವರ್ಷದ ಹಿಂದೆ ನಾವು ಪ್ರಾಮಾಣಿಕವಾಗಿ ಪ್ರಜಾಪ್ರಭುತ್ವದ ಯಾವ ರೀತಿ ಪ್ರತಿಭಟನೆ ಉಂಟು ಆ ರೀತಿ ನಾವು ಮಾಡಿದ್ದೇವೆ. ಈ ಹಿಂದೆ ನಾವು ಈ ಕಡೆ ಬರುವಂಥ ಏನು Udupi ಯಿಂದ ಮಣಿಪಾಲದಿಂದ Udupi ಬರುವ ರಸ್ತೆಯು ಬಹಳಷ್ಟು ಕೆಟ್ಟು ಹೋಗಿದ್ದು. ಆ ಪರಿಸ್ಥಿತಿಯಲ್ಲಿ ನಾನು ಉರುಳು ಸೇವೆಯನ್ನು ಮಾಡಿ ಜನಪ್ರತಿನಿಧಿಗಳಿಗೆ ಗಮನ ಸೆಳೆದಿದ್ದೇನೆ. ಆಗಿಂದಾಗಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಯವರು ಮೇಡಮ್ ಇದ್ದರು, ಅವರು ಅದನ್ನು ತಕ್ಷಣ ನೋಡಿ ಒಂದು ತಿಂಗಳಲ್ಲಿ ಅವರು ಆದೇಶ ಮಾಡಿ ಅದಕ್ಕೆ ಕಾಂಕ್ರೀಟೀಕರಣವನ್ನು ಮಾಡುವಂಥ ವ್ಯವಸ್ಥೆಯನ್ನು ಆಗಿನ ಜಿಲ್ಲಾಧಿಕಾರಿ ಮಾಡಿದರು. ಅದಕ್ಕೆ ಅದು ಅಲ್ಲದೆ ಅದರ ನಂತರ ಪುನರಾರಪಿಯಾಗಿ 1 ವರ್ಷ ಆಯಿತು, 2 ವರ್ಷ ಆಯಿತು, ದಿವಸ ದಿವಸ ಹೋಗುವಾಗ ಇವರು ಮಳೆ ಬರ್ತದೆ ಅಥವಾ ಏನೇನೋ ಕಾರಣದಿಂದಾಗಿ, ಅದು ಕಾರಣ ಇದ್ದಾವಲ್ಲ ನಮಗೆ ಗೊತ್ತಿಲ್ಲ. ಒಮ್ಮೆ ಹೈವೇ ಅವರು ಹೇಳ್ತಾರೆ, ಒಮ್ಮೆ ಮತ್ತು ರೈಲ್ವೆ ಅವರು ಹೇಳ್ತಾರೆ, ಯಾವ ರೀತಿ ನಮಗೆ ಅದು ಎಣಿಸಲಿಕ್ಕೆ ಸಾಧ್ಯ ಇರಲಿಲ್ಲ.
ರೈಲ್ವೆ ಅವರು ಹೇಳ್ತಾರೆ
ಆವಾಗ ನಾವು ಹೇಳಿ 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 ಸಾಕಾದ ನಂತರ ಪುನರಪಿ ನಾವು ನಮ್ಮ ಒಂದು ಪ್ರಜಾಪ್ರಭುತ್ವದಲ್ಲಿ ಹೇಗೆ ಮಾಡಬೇಕು ಆ ರೀತಿ ನಾವು ಶವ ಅಣುಕು ಶವದ ರೀತಿ, ಅಂದರೆ ನಾನೇ ಒಂದು ಶವದ ರೀತಿಯಲ್ಲಿ ಮಾಡಿಕೊಂಡು ನಾನು ಅಲ್ಲಿ ಪ್ರದರ್ಶನ ಮಾಡಿ ಅದನ್ನು ಇದು ಸರ್ಕಾರದ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡಿದ್ದೇನೆ. ಆ ಸರ್ಕಾರದ ಗಮನ ಸೆಳೆಯುವಂಥ ಆವಾಗ ಮಾಡಿದಾಗ ಆವಾಗ ನಮ್ಮ ಮಾನ್ಯ ನಮ್ಮ MP sir Kota Srinivasa Poojary ಮತ್ತು ನಮ್ಮ ಮಾನ್ಯ ಶಾಸಕರಾದ ರಘುಪತಿ ಭಟ್ರ ಗಮನಕ್ಕೆ ಹೋಗಿ ಅದನ್ನು ಅವರು ಇಮಿಡಿಯೇಟ್ ಅದಕ್ಕೆ ತಕ್ಷಣ ಅದಕ್ಕೆ ಬೇಕಾಗುವಂತೆ ರೂಪುರೇಖೆಯನ್ನು ಕೊಟ್ಟು ಅದನ್ನು ತಕ್ಷಣ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಿರುವಾಗ ನಾವು ಕೆಲಸ ಮಾಡಿದ್ದನ್ನು ಮೆಚ್ಚಬೇಕು, ಕೆಲಸ ಮಾಡದಿದ್ದಾಗ ನಾವು ಅದಕ್ಕೆ ಬೇಕಾದ್ರೆ ನಾವು ಟೀಕೆ ಅಂತ ಹೇಳಿದ್ರೆ ನಾವು ಅದನ್ನು ಬೇರೆ ರೀತಿಯಲ್ಲಿ ನಾವು ನಮ್ಮ ಒಂದು ಹೋರಾಟದ ರೀತಿಯಲ್ಲಿ ಮಾಡಬೇಕಾಗ್ತದೆ.
ಟೀಕೆ ಮಾಡಬೇಕು.
ಹಾಗೆ ಅವರು ಒಳ್ಳೆಯ ರೀತಿಯಲ್ಲಿ ಬಂದು ಒಂದು 5-6 ತಿಂಗಳಾಗಲಿಲ್ಲ, ಅದನ್ನು ಬಹಳಷ್ಟು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಜನರಿಗೆ ಹೋಗುವ ರೀತಿಯಲ್ಲಿ ಮಾಡಿದ್ದಾರೆ. ಅದೂ ಅಲ್ಲದೆ ಈ ಹಿಂದೆ ಹಸಿ ಹಸಿ ಜೀವವನ್ನು ಕಳೆದುಕೊಂಡಂಥ ಅದು ರಸ್ತೆ, ಅದರ ಕೈಕಾಲು ಮುರಿದಂಥ ರಸ್ತೆ, ಬಹಳಷ್ಟು ಅಲ್ಲಿ ಸಮಸ್ಯೆಗಳು ಕಂಡು ಬಂದಲ್ಲಿ ಇವಾಗ ಅದನ್ನು ಒಳ್ಳೆ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಒಂದು ಹರ್ಷೋತ್ಸವ ಅಂತ ಹೇಳಿದರೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ, ಜನರಿಗೆ ಇನ್ನೂ ರೀತಿಯ ಒಳ್ಳೆ ರೀತಿಯ ಹೋಗಲು ಅವಕಾಶ ಮಾಡಿ ಕಲ್ಪಿಸಿದ ಎಂಬ ದೃಷ್ಟಿಯಿಂದ ನಾವು ನಿನ್ನೆ ಒಳ್ಳೆ ರೀತಿಯ ಒಂದು ಅಲ್ಲೇ ಸ್ಥಳದಲ್ಲಿಯೇ ನಾವು ಎಲ್ಲಿ ನಾವು ಹೋರಾಟ ಮಾಡಿದ್ದೇವೆ ಆ ಸ್ಥಳದಲ್ಲೇ ನಾವು ಸುಮಾರು 4,000-4,500 ಜಿಲೇಬಿಯನ್ನು ಅಲ್ಲೇ ಬಿಸಿ ಬಿಸಿಯಾಗಿ ಜನರಿಗೆ ನಾವು ಕೊಟ್ಟಂಥ ದಿವಸ ನಿನ್ನೆ ಮಾಡಿದ್ದೇವೆ. ಯಾಕಂದ್ರೆ ಮಾಡಿದೆ ಅಂತೇಳಿ ಒಂದು ಖುಷಿಯಲ್ಲಿ, ಯಾಕಂತೇಳಿದ್ರೆ ನಮ್ಮ ಒಂದು MP ಅವರು ಕೋಟ ಶ್ರೀನಿವಾಸ ಪೂಜಾರಿ ಅವರಾಗಲಿ, MLA ಅವರಾಗಲಿ, ಅವರು ಕೂಡ ಒಳ್ಳೆ ರೀತಿಯಲ್ಲಿ ಅದನ್ನು ಗಮನಿಸಿಕೊಂಡು ಮಾಡಿದ್ದಾರೆ. ಆ ರೀತಿಯಲ್ಲಿ ನಾವು ಯಾರು ತಪ್ಪು ಮಾಡಿದರೂ ನಾವು ತಪ್ಪು ಮಾಡಿದ್ರೆ ಹೇಳಬೇಕು, ಒಳ್ಳೆಯದು ಮಾಡಿದ್ರೆ ನಾವು ಒಳ್ಳೆ ರೀತಿಯಲ್ಲಿ ಹೋಗಬೇಕಂತ ಕೆಲಸ ಮಾಡಿ ನಾವು ನಿನ್ನ ಒಳ್ಳೆ ರೀತಿಯಲ್ಲಿ ನಾವು ಸ್ವಾಮೀಜಿಯವರ, ನಮ್ಮ ಮಾನ್ಯ ಪೇಜಾವರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಅವರ ಒಂದು ಉಪಸ್ಥಿತಿಯಲ್ಲೇ ನಾವು ನಿನ್ನೆ ಒಂದು ಉಚಿತವಾಗಿ ಜಿಲೇಬಿಯನ್ನು ಎಲ್ಲ ಮಕ್ಕಳಿಗೆ ಹಂಚುವ ರೀತಿಯಲ್ಲಿ ಮಾಡಿದ್ದೇವೆ.
ಈಗ ಸ್ವಾಮೀಜಿಯವರು ಮಾತನಾಡ್ತಾ ತಿಳಿಸಿದರು, ಕೇವಲ ಬ್ರಿಡ್ಜ್ ಆದರೆ ಸಾಕಾಗುವುದಿಲ್ಲ. ಆ ಕಡೆಯಿಂದ ಶಾಲೆ ಇದೆ, ಈ ಕಡೆಯಿಂದ ರೈಲ್ವೆ ಸ್ಟೇಷನ್ ಇದೆ, ಮಸೀದಿ ಇದೆ, ಸರ್ವಿಸ್ ರಸ್ತೆ ಬೇಕು ಅಥವಾ ಓಡಾಡಲಿಕ್ಕೆ ಸ್ಟೆಪ್ಗಳನ್ನು ಮಾಡಬೇಕು ಅನ್ನುವಂಥದ್ದು.
ಅದು ನಾನು ಈಗಾಗಲೇ ಆ ಸ್ಥಳಕ್ಕೆ ಭೇಟಿಯಾದೆ. ಅಲ್ಲಿ ಭೇಟಿಯಾಗುವ ಅಲ್ಲಿ ಆಟೋದವರು ಮತ್ತು ಎಲ್ಲ ರೀತಿಯ ಎಲ್ಲರೂ ನನಗೆ ಗಮನಕ್ಕೆ ತಂದರು. ಅವರು ಈ ರೀತಿ ಮಾಡಲೇಬೇಕು, ಯಾಕೆ ಮಕ್ಕಳಿಗೆ ಆಚೆ ಈಚೆ ಹೋಗಲಿಕ್ಕೆ ತೊಂದರೆ ಆಗ್ತದೆ, ಹಾರಿಕೊಂಡು ಬರ್ತಾರೆ, ಒಂದು ಆ ರಸ್ತೆಯಲ್ಲಿ ಹಾರಿಕೊಂಡು ಬಿದ್ದಿರ್ತದೆ, ಅದಕ್ಕೊಂದು ಮೆಟ್ಲು ಮಾಡಿದರೆ ಏನಾದರೂ ತೊಂದರೆ ಆಗುವುದಿಲ್ಲ. ಅದು ಅಲ್ಲದೆ ಶಾಲಾ ಮಕ್ಕಳಿಗೆ ಅಲ್ಲಿ ಹೋಗುವಂಥ ಲಿಂಕ್ ರಸ್ತೆಯನ್ನು ಮಾಡಲಿಲ್ಲ, ಆ ರಸ್ತೆಯಲ್ಲಿ ಮಾಡಲಿಲ್ಲ, ಅದು ಕೂಡ ಮಾಡಬೇಕು. ಅದು ಕೂಡ ಸ್ವಾಮೀಜಿಯವರ ಗಮನಕ್ಕೆ, ಅವರ ಗಮನಕ್ಕೂ ಬಂದಿದೆ ನೋಡಿ, ಅದು ವಿಶೇಷ. ಯಾಕಂತ ಹೇಳಿದರೆ ಅವರು ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ ಮಕ್ಕಳ ಬಗ್ಗೆ, ಜನರ ಬಗ್ಗೆ, ಅವರಿಗೂ ಕೂಡ ಕಾಳಜಿ ಉಂಟಂತೇಳಿ ಅದರಲ್ಲಿ ಅನಿಸಲಿಕ್ಕಾಗ್ತದೆ. ಅದನ್ನು ಕೂಡ ನಾವು ಮಾಡದಿದ್ದರೆ ಅದರ ಪಕ್ಷದಲ್ಲಿ ನಾವು ಯಾವ ರೀತಿಯಲ್ಲಿ ಮಾಡಬೇಕು, ಅದಕ್ಕೆ ಹೋರಾಟ ಮಾಡಬೇಕಾ ಅಥವಾ ಸರ್ಕಾರದ ಗಮನ ಸೆಳೆಯುವಂತೆ ಮಾಡಬೇಕಾ, ಅದನ್ನು ನಾವು ಮಾಡಲು ಪ್ರಯತ್ನ ಮಾಡ್ತೀವಿ. ಅದನ್ನು ತಕ್ಷಣ ಮಾಡಬೇಕು, ಇಲ್ಲದಿದ್ದರೆ ಪುನರಪಿ ಮಕ್ಕಳ ಪ್ರಾಣವನ್ನು ತಗೊಳ್ಳೋಗುವಂಥ ಸನ್ನಿವೇಶ ಬರುವಂಥ ಸಾಧ್ಯತೆ ಇದೆ. ಇದಕ್ಕೆ ಕೂಡಲೇ ನಮ್ಮ ಕೋಟಾ ಶ್ರೀನಿವಾಸ ಪೂಜಾರಿ ಈಗ ಯಾವ ರೀತಿ ಮಾಡಿದ್ದಾರೆ ಅದೇ ರೀತಿ ನಮ್ಮ MLA ಅವರು ಕೂಡ ಈ ರೀತಿ ಅದನ್ನು ಯಾರೋ ನಗರಸಭೆ ಮಾಡಬೇಕಂತ ಹೇಳಿದ್ದಾರೆ. ಆ ನಗರಸಭೆ ಮತ್ತು ನಿಮ್ಮ MP ಅವರು ಕೇಂದ್ರ ಸರ್ಕಾರ ಅಂತ ಅದಕ್ಕೆ ಆಲೋಚನೆ ಮಾಡಿದರೆ ಆಗುವುದಿಲ್ಲ. ಇದರಲ್ಲಿ ಕೆಲಸ ಆಗಬೇಕು, ಮಕ್ಕಳಿಗೆ ಹೋಗುವಂಥ.